ಮಳೆಗಾಲ ಶುರುವಾಗುವ ಎಲ್ಲ ಸೂಚನೆಗಳು ಕಾಣಿಸ್ತಾ ಇವೆ. ಹಾಗಾಗಿ ನಮ್ಮ ಗಾರ್ಡನ್ ವರ್ಕ್ ಕೂಡ ಜಾಸ್ತಿ ಆಗುತ್ತೆ. ಸೊ ಕೆಲವೊಂದು ವಿಷಯಗಳ ಬಗ್ಗೆ ಗಮನ ಕೊಡಬೇಕು. ಅದರಲ್ಲಿ ಸಾಧ್ಯವಾದಷ್ಟು ಇವತ್ತಿನ ವಿಡಿಯೋನಲ್ಲಿ ನಾನು ತಿಳಿಸೋ ಪ್ರಯತ್ನ ಮಾಡ್ತಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಬೇಕು ಹಾಗೂ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಮೊದಲು ಬರುತ್ತೆ. So let's start the video. ಮಳೆಗಾಲವನ್ನು ಹೊಸ ಗಿಡಗಳನ್ನು ಹಚ್ಚಲು ಮತ್ತು ಗಾರ್ಡನ್ ಅಥವಾ ಮನೆಯಲ್ಲಿ ಇರುವಂತಹ ಸಸ್ಯಗಳನ್ನು, ಗಿಡಗಳನ್ನು ಪೋಷಿಸಿ ಬೆಳೆಸಲು ಒಳ್ಳೆಯ ಸಮಯವಾಗಿರೋದ್ರಿಂದ monsoon ಟೈಮ್ನಲ್ಲಿ ತಾಪಮಾನ ಅಂದರೆ ಬಿಸಿಲು ಕಡಿಮೆ ಇದ್ದು ತೇವಾಂಶ ಅಧಿಕವಾಗಿರೋದ್ರಿಂದ ಒಳ್ಳೆಯ ಪರಿಸರವನ್ನು ಇದು ನಮಗೆ ಒದಗಿಸಿಕೊಡುತ್ತೆ. ಗಿಡಗಳ ಬೇರುಗಳು ಆ್ಯಕ್ಟಿವ್ ಆಗೋದಕ್ಕೆ ಸಹಾಯಕವಾಗಿರುವಂಥ ವಾತಾವರಣ ಕೂಡ ಹೀಗಿರುತ್ತೆ. ಜೊತೆಗೆ ಸೂರ್ಯನ ಬೆಳಕು ಕಡಿಮೆಯಾಗಿರೋದ್ರಿಂದ ಗಿಡಗಳಲ್ಲಿ ಕೀಟಗಳು, ಕಸ ಕಡ್ಡಿ ಮತ್ತು ಹುಳುಗಳು ಕೂಡ ಹೆಚ್ಚಾಗಿ ಬಂದು ಸೇರ್ಕೊಂಡ್ಬಿಡುತ್ತೆ. ಹಾಗಿರೋದ್ರಿಂದ ಗಿಡಗಳ ಆರೈಕೆಗೆ ನಾವು ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಅದಕ್ಕೆ ಟಿಪ್ ನಂಬರ್ 1 ಏನು ಅಂತಂದರೆ, ಮಾನ್ಸೂನ್ ಸೀಸನ್ನಲ್ಲಿ ನಾವು ಗಿಡಗಳನ್ನು ಕತ್ತರಿಸುವ ಮತ್ತು ಹೊಸ ಹೊಸ ಚಿಗುರುಗಳ ಬೆಳವಣಿಗೆಗೆ ಗಿಡಗಳನ್ನು ನಾವು ಪ್ರೋತ್ಸಾಹ ಕೊಡುವ ಮೂಲಕ ಗಿಡಗಳ ಶೇಪ್ ಕೂಡ ಆಕಾರದಲ್ಲಿಟ್ಕೊಳ್ಳೋದಕ್ಕೆ ಗಿಡಗಳಲ್ಲಿ ಅರಳಿದ ಹೂವು, ಬಾಡಿ ಹೋದ ಹೂಗಳನ್ನು ಕಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಗಿಡಗಳನ್ನು ಮಾನ್ಸೂನ್ ಸೀಸನ್ನಲ್ಲಿ ಚೆನ್ನಾಗಿ ಪ್ರೂನ್ ಮಾಡೋದನ್ನು ಮರಿಬಾರದು. ಎರಡನೇ ಟಿಪ್ಸ್ ಏನಂತಂದರೆ, ಮಳೆಗಾಲದಲ್ಲಿ ಗಿಡಗಳಲ್ಲಿ ಬರುವ ತುಂಬ ಪ್ರಮುಖ ಸಮಸ್ಯೆ ಏನು ಅಂತಂದರೆ, ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ಗಿಡಗಳಲ್ಲಿ ನಾವು ಬಾಡಿ ಹೋದಂಥ ಹೂಗಳನ್ನು ಹಾಗೂ ಉಪಯೋಗಕ್ಕೆ ಬರದೇ ಇರುವಂಥ ಈ ರೀತಿ ಬ್ರಾಂಚಸನ್ನು ಹಾಗೆ ಬಿಟ್ಬಿಟ್ರೆ ಅದು ಬೆಳವಣಿಗೆ ಆಗೋದಕ್ಕೆ ಒಂದು ರೀತಿ ಅಡ್ಡಿಯನ್ನು ಉಂಟು ಮಾಡುತ್ತೆ. ಸೊ ಹಾಗಾಗಿ ಈ ರೀತಿ ವೇಸ್ಟ್ ಬ್ರಾಂಚಸನ್ನು ನಾವು ಪ್ರೂನ್ ಮಾಡಿ ತೆಗೆಯೋದ್ರಿಂದ ಗಿಡದ ಬೆಳವಣಿಗೆಗೆ ನಾವು ಪ್ರಮೋಟ್ ಮಾಡಿದಾಗೆ ಆಗುತ್ತೆ. ಟಿಪ್ ನಂಬರ್ 2 ಏನು ಅಂತಂದರೆ, ಮಳೆಗಾಲದಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತುಂಬ ಕ್ವಶನ್ಸ್ ಇರುತ್ತೆ. ಹೌದು, ಆಫ್ಟರ್ ಡಾರ್ಮೆನ್ಸಿ ಯಾರು ಹಾರ್ಡ್ ಪ್ರೂನಿಂಗ್ ಮಾಡಿರಲ್ಲ, ಮಾಡದೇ ಇರುವವರು ಇವಾಗ ಮಾಡ್ಬೋದು. ಇದರಿಂದ ಗಿಡಗಳಿಗೆ ಒಂದು ಒಳ್ಳೆಯ ಶೇಪ್ ಕೊಡೋದ್ರ ಮುಖಾಂತರ ಕಟ್ ಮಾಡಿದ ಪಾರ್ಟ್ಸ್ ಅಥವಾ ಬ್ರಾಂಚಸ್ಗಳಿಗೆ ನಾವು ಯಾವುದಾದ್ರೂ ಒಳ್ಳೆಯ ಫಂಗಿಸೈಡ್ ಹಚ್ಚೋದನ್ನು ಕೂಡ ಮರಿಬಾರ್ದು. ಕಟ್ ಮಾಡಿರುವಂಥ ಬ್ರಾಂಚಸ್ ಮೇಲೆ ಮಳೆ ಹನಿ ಬೀಳೋದ್ರಿಂದ ಅಲ್ಲಿ ಬ್ರಾಂಚಸ್ ಕೊಳೆಯುವಂಥ ಸಮಸ್ಯೆ ಉಂಟಾಗುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಚೆನ್ನಾಗಿ ಫಂಗಿಸೈಡನ್ನು ಅಪ್ಲೈ ಮಾಡ್ಕೊಳ್ಬೇಕು. ಇನ್ನೊಂದೇನು ಅಂತಂದರೆ, ಪ್ರೂನ್ ಮಾಡಿರುವಂಥ ಬ್ರಾಂಚಸ್ಗಳನ್ನು ಆ್ಯಸ್ ಅ ನ್ಯೂ ಪ್ಲಾಂಟ್ ಥರ ನೀವು ಮತ್ತೆ ಅವುಗಳನ್ನು ವೆಲ್ ಡ್ರೈನ್ ಸಾಯಿಲ್ನಲ್ಲಿ ಹಚ್ಚಿ ಹೊಸ ಪ್ಲಾಂಟ್ಸ್ ಕೂಡ ತಯಾರಿಸ್ಕೊಳ್ಬೋದು. ಇದರ ಅರ್ಥ ಏನು ಅಂತಂದರೆ, ಕಟ್ಟಿಂಗನ್ನು ಗ್ರೋ ಮಾಡ್ಕೊಳ್ಳೋದಕ್ಕೆ ಉತ್ತಮ ಸೀಸನ್ ಆಗಿರುವಂಥ ಈ ಮಳೆಗಾಲದಲ್ಲಿ ನಾವು ಕಟ್ಟಿಂಗ್ಸ್ನ ಹಚ್ಚೋದ್ರ ಮುಖಾಂತರ ಒಳ್ಳೆಯ ಗಿಡಗಳನ್ನು ಇವಾಗ ರೆಡಿ ಮಾಡ್ಕೊಳ್ಬೋದು. ಅದಕ್ಕೆ ಅನುಕೂಲವಾದಂತಹ ವಾತಾವರಣ ಒಂದು ಮಳೆಗಾಲ ಅಂತ ನಾವು ಹೇಳ್ಬೋದು. ನೋಡಿ, ಈ ರೀತಿ ಕಟ್ ಮಾಡಿರುವಂಥ ಬ್ರಾಂಚಸನ್ನು ಎಲೆಗಳನ್ನು ಎಲ್ಲ ರಿಮೂವ್ ಮಾಡಿಬಿಟ್ಟು ಅದನ್ನು ನೀವು ಬೇರೆ ಒಂದು ಚಿಕ್ಕ ಪಾಟ್ನಲ್ಲಿ ಕೂಡ ಹಚ್ಕೊಳ್ಬಹುದು. ನಂಬರ್ 3, ಮಳೆಗಾಲದಲ್ಲಿ ಗಿಡಗಳಲ್ಲಿ ಬರುವ ತುಂಬ ಪ್ರಮುಖ ಸಮಸ್ಯೆ ಇನ್ನೊಂದೇನು ಅಂತಂದರೆ ಮಿಲಿಬಗ್ಸ್. ನೋಡಿ, ಇದನ್ನು ನೀವು ಈ ರೀತಿ ಮಿಲಿಬಗ್ಸ್ ತುಂಬ ಜಾಸ್ತಿ ಬಂದು ಗಿಡಗಳ ಎಲೆಗಳ ಬುಡದಲ್ಲಿ ಅಂಟ್ಕೊಂಡು ಬಿಡುತ್ತೆ. ಇದನ್ನು ನಿವಾರಿಸಲು ನಾವು ನೀಮ್ ಆಯಿಲ್, ಡೆಟಾಲ್ ಈ ರೀತಿ ಲಿಕ್ವಿಡ್ ಫಾರ್ಮ್ನಲ್ಲಿ ಅದನ್ನು ಸ್ಪ್ರೇ ಮಾಡ್ತಾ ಹೋಗೋದ್ರಿಂದ ನಮ್ಮ ಗಿಡಗಳಲ್ಲಿ ಯಾವುದೇ ರೀತಿ ಕಾಯಿಲೆ ಬರದಂತೆ ನಾವು ತಡಿಬಹುದು. ನೋಡಿ, ಈ ರೀತಿ ಪಾಟ್ನಲ್ಲಿ ವೇಸ್ಟ್ ಗಿಡಗಳು ತುಂಬಾ ಇವಾಗ ಮಳೆ ಇರೋದ್ರಿಂದ ಈ ರೀತಿ ಬೆಳ್ಕೊಂಡು ಬಿಡುತ್ತೆ. ಇದನ್ನು ನಾವು ಚೆನ್ನಾಗಿ ಟೈಮ್ ಟು ಟೈಮ್ ಚೆಕ್ ಮಾಡಿ ರಿಮೂವ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆಯನ್ನು ಕೂಡ ಕಾಪಾಡ್ಬೋದು. ಜೊತೆಗೆ ನಾವು ಹಚ್ಚಿರುವಂಥ ಗಿಡಗಳನ್ನು ಇದರಿಂದ ಹಾನಿಗೊಳಗಾಗೋದನ್ನು ನಾವು ತಪ್ಪಿಸ್ಕೊಳ್ಬೋದು. ಈ ರೀತಿ ಇವು ತುಂಬ ಕಡಿಮೆ ಸಮಯದಲ್ಲಿ ತುಂಬ ಜಾಸ್ತಿ ಬೆಳವಣಿಗೆಯನ್ನು ಹೊಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಇವುಗಳನ್ನು ಚೆನ್ನಾಗಿ ರಿಮೂವ್ ಮಾಡಿಬಿಟ್ಟು ದೂರ ಎಸೆದು ಬಿಡೋದು ಒಳ್ಳೆಯದು. ನೋಡಿ, ಈ ರೀತಿ ಫಂಗಿಸೈಡನ್ನು ನೀವು ಕಟ್ ಮಾಡಿರುವಂತಹ ಬ್ರಾಂಚಸ್ ಮೇಲೆ ಚೆನ್ನಾಗಿ ಥಿಕ್ ಲೇಯರಲ್ಲಿ ನೀವು ಇದನ್ನು ಹಚ್ಚೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಬಾಹ್ಯವಾಗಿ ತೊಂದರೆ ಆಗದೇ ರೀತಿ ನಾವು ಇದನ್ನು ನೋಡ್ಕೊಳ್ಬೋದು. ಫಂಗಿಸೈಡ್ ಇಲ್ಲದೆ ಇರೋರು ಅರ್ಶಿನ ಪುಡಿ ಕೂಡ ನಾವು ಈ ರೀತಿ ಪೇಸ್ಟ್ ಮಾಡಿ ಅಪ್ಲೈ ಮಾಡ್ಬೋದು. ನೋಡಿ, ಇದು ಲಕ್ಷ್ಮಣ್ ರೇಖಾ ಅಂತ ಪ್ರತಿ ಅಂಗಡಿಗಳಲ್ಲೂ ನಮಗೆ ಸಿಕ್ಕೇ ಸಿಗುತ್ತೆ. ಇದನ್ನು ಕೂಡ ನಾವು ಮಿಲಿಬಗ್ಸ್ ಹಾಗೂ ಕೆಂಪು ಇರುವೆಗಳು ಜಾಸ್ತಿ ಆಗೋದ್ರಿಂದ ಮಳೆಗಾಲದಲ್ಲಿ ಅದನ್ನು ಗಿಡಗಳಿಗೆ ಯಾವುದೇ ರೀತಿ ಹಾನಿ ಆಗದೆ ರೀತಿ ಈ ಪುಡಿಯನ್ನು ನಾವು ನೀರಿನಲ್ಲಿ ಪೌಡರ್ ಮಾಡಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಕೂಡ ಕೆಂಪು ಇರುವೆಗಳು, ಕಪ್ಪು ಇರುವೆಗಳು ಬರದಂತೆ ತಡಿಬೋದು. ಅಷ್ಟೇ ಅಲ್ಲ, ಇದನ್ನು ಯೂಸ್ ಮಾಡಬೇಕಾದ್ರೆ ಕೆಲವೊಂದು ಜಾಗ್ರತೆಯನ್ನು ವಹಿಸ್ಕೊಳ್ಬೇಕು. ಇದು ಚಿಕ್ಕ ಮಕ್ಕಳ ಕೈಗೆ ಸಿಗದೇ ಇರೋ ರೀತಿ ಇದನ್ನು ಎತ್ತಿಡಿ. ಅಷ್ಟೇ ಅಲ್ಲ, ನೀವು ಇದನ್ನು ಯೂಸ್ ಮಾಡಿದ ನಂತರ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದನ್ನು ಮರಿಬಾರ್ದು. ಯಾಕಂತ ಇದ್ದರೆ ಇದು ಒಂದು ರೀತಿ ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು. ಇದು ಒಂದು ಕೆಮಿಕಲ್ ಆಗಿರೋದ್ರಿಂದ ಇದು ಯಾವುದೇ ರೀತಿ ನಮ್ಮ ಹೊಟ್ಟೆ ಒಳಗಡೆ ಹೋಗದೆ ರೀತಿ ನಾವು ಇದನ್ನು ನೋಡ್ಕೊಳ್ಬೇಕು. ಹಾಗಾಗಿ ಮಕ್ಕಳ ಕೈಗೆ ಹಾಗೂ ನಾವು ಯೂಸ್ ಮಾಡಿದ ನಂತರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದನ್ನು ಮರಿಬಾರ್ದು. ನೋಡಿ, ಈ ರೀತಿ ಸ್ಮೂತ್ ಪೌಡ್ರ್ ಮಾಡ್ಕೊಂಡ್ಬಿಟ್ಟು 1 ಲೀಟರ್ ನೀರಿನಲ್ಲಿ ಒಂದು 4 ಚಿಟಿಕೆಯಷ್ಟು ಪೌಡ್ರ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳ ಎಲೆಗಳ ಬುಡದಲ್ಲಿ ನಾವು ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಬುಡದಲ್ಲಿ ಕುಳಿತುಕೊಂಡಿರುವಂಥ ಕೀಟಗಳಾಗಲಿ ಮಿಲಿಬಗ್ಸ್ ಆಗಲಿ ಚೆನ್ನಾಗಿ ರಿಮೂವ್ ಮಾಡ್ಬೋದು.
ನೆಕ್ಸ್ಟ್ ಟಿಪ್ ಏನು ಅಂತಂದರೆ ಕಂಪೋಸ್ಟಿಂಗ್ ಫಾರ್ ಪ್ಲಾಂಟ್ಸ್. ಅಂತಂದರೆ ಮಳೆಗಾಲದಲ್ಲಿ ಮಳೆ ನೀರಿನಲ್ಲಿ ಎಲ್ಲ ಪೋಷಕಾಂಶಗಳು, ನೈಟ್ರೋಜನ್, ಪೊಟ್ಯಾಷಿಯಮ್, ಖನಿಜಾಂಶ ಇರೋದ್ರಿಂದ ನಾವು ಹೆಚ್ಚಿನ ಆಹಾರವನ್ನು ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದರೆ ಮಳೆ ನೀರು ಜಾಸ್ತಿ ಇರೋದ್ರಿಂದ ನಾವು ಪಾಟ್ನಲ್ಲಿ ಯಾವುದೇ ಕಂಪೋಸ್ಟ್ ಅಥವಾ ಯಾವುದೇ ಲಿಕ್ವಿಡ್ fertilizer ಹಾಕಿದ್ರೂ ಅದು ಡ್ರೈನೇಜ್ ಹೋಲ್ನಿಂದ ಕೆಳಗಡೆ ಇಳಿದು ಹೋಗಿಬಿಟ್ರೆ ಅದು ಗಿಡಗಳಿಗೆ ಯಾವುದೇ ರೀತಿಯ ಉಪಯೋಗಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಮಳೆಗಾಲದಲ್ಲಿ ಆದಷ್ಟು ಆಹಾರವನ್ನು ಅಥವಾ ಗೊಬ್ಬರವನ್ನು ಕೊಡೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಅಕಸ್ಮಾತ್ ನೀರು ಮಳೆ ಏನಾದರೂ ಬರೋದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಸಿದ್ರೆ, ಮಳೆ ಸ್ವಲ್ಪ ನಿಂತು ಹೋಗಿದೆ ಅಂತ ನಿಮ್ಗೆ ಗೊತ್ತಾದರೆ ಆ ಟೈಮ್ನಲ್ಲಿ ನೀವೇನು ಮಾಡ್ಬೋದು, ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟ್ ಅಥವಾ ಕಿಚನ್ ವೇಸ್ಟ್ ಕಂಪೋಸ್ಟನ್ನು ನೀವು ಒಂದೆರಡು ಮುಟ್ಟಿಗೆಯಷ್ಟು ಕೊಡ್ಬೋದು. ಆದರೆ ಮಳೆ ತೀರಾನೇ ಇದ್ದು ನೀರು ಪಾಟ್ನಲ್ಲಿ ನಿಂತ್ಕೊಳ್ತಾ ಇದ್ದರೆ ಆ ಟೈಮ್ನಲ್ಲಿ ನೀವು ಯಾವುದೇ ರೀತಿ ಗೊಬ್ಬರವನ್ನು ಕೊಟ್ಟರೂ ಅದು ಗಿಡಗಳಿಗೆ ಯಾವುದೇ ಪ್ರಯೋಜನ ಇಲ್ಲ. ಜೊತೆಗೆ ಮಳೆ ನಿಂತಾಗ ನೀವು ಎಪ್ಸಮ್ ಸಾಲ್ಟ್ ಸ್ಪ್ರೇ ಮಾಡೋದನ್ನು ಮರಿಬೇಡಿ. ಯಾಕಂತಂದರೆ ಮಳೆ ನೀರು ಹೆಚ್ಚಾಗಿ ಬೀಳೋದ್ರಿಂದ ಗಿಡಗಳಲ್ಲಿ ಕೆಲವೊಂದು ಸರ್ತಿ ಹಸಿರು ಅಥವಾ ಹಸಿರು ಕಡಿಮೆಯಾಗಿ ಈ ರೀತಿ ಹಳದಿ ಎಲೆಗಳು ಕಂಡು ಬರ್ತಾ ಇದ್ದರೆ ಆವಾಗ ನೀವು ಎಪ್ಸಮ್ ಸಾಲ್ಟನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಹಸಿರು ಅನ್ನೋದು ರಿಟರ್ನ್ ವಾಪಸ್ ಬಂದು ಗಿಡಗಳಿಗೆ ಒಂದು ರೀತಿ ಕಳೆ ಬಂದಿರುತ್ತೆ. ನೋಡಿ, ಈ ರೀತಿ ಗಿಡಗಳ ಕೆಳಗಡೆ ಕೂಡ ನೀವು ಯಾವುದೇ ರೀತಿ ಇರುವೆಗಳು ಅಥವಾ ಯಾವುದೇ ಕೀಟಗಳು ಮನೆ ಮಾಡ್ತಾ ಇದೆಯಾ ಅನ್ನೋದನ್ನು ಕೂಡ ಚೆನ್ನಾಗಿ ಚೆಕ್ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಆ ಇರುವೆಗಳು ಡ್ರೈನೇಜ್ ಹೋಲ್ ಮುಖಾಂತರ ಮಣ್ಣಿನ ಒಳಗಡೆ ಹೋಗಿಬಿಟ್ಟು ಪೂರ್ಣವಾಗಿ ಬೇರುಗಳನ್ನು ಹಾಳು ಮಾಡುವಂಥ ಸಂಭವ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಗಿಡಗಳನ್ನು ಮೇಲಿನ ಮೇಲೆ ಎತ್ತಿಟ್ಬಿಟ್ಟು ಚೆನ್ನಾಗಿ ಚೆಕ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಗಿಡದಲ್ಲಿ ಬೀಜಗಳು ಬರ್ತಾ ಇದ್ದರೆ ಅದನ್ನು ಕೂಡ ಚೆನ್ನಾಗಿ ರಿಮೂವ್ ಮಾಡಬೇಕು. ಒಬ್ಬರು ಫ್ರೆಂಡ್ ಕೇಳಿದರು, ಅಕ್ಕ ಸೀಡ್ಸನ್ನು ರಿಮೂವ್ ಮಾಡಬೇಕಾ ಅಂತ. ಹೌದು, ಈ ರೀತಿ ಸೀಡ್ಸನ್ನು ನಾವು ಬೆಳೆಯೋದಕ್ಕೆ ಬಿಟ್ಬಿಟ್ರೆ ಗಿಡ ತನ್ನ ಬೆಳವಣಿಗೆಯನ್ನು ನಿಲ್ಲಿಸ್ಬಿಡುತ್ತೆ. ಹಾಗಾಗಿ ಗಿಡದಲ್ಲಿರುವಂಥ ಬೀಜಗಳನ್ನು ಮೇಲಿನ ಮೇಲೆ ಕಟ್ ಮಾಡಿ ತೆಗಿತಾ ಇದ್ದರೆ ಗಿಡ ಕೂಡ ಚೆನ್ನಾಗಿ ಬುಷಿಯಾಗಿ ಬರುತ್ತೆ ಹಾಗೂ ಗಿಡದ ಬೆಳವಣಿಗೆ ಕೂಡ ಸ್ಪೀಡಾಗುತ್ತೆ. ಅದ್ರ ಜೊತೆಗೆ ನಾವು ಪ್ರೂನಿಂಗ್ ಮಾಡೋದಕ್ಕೆ ಯೂಸ್ ಮಾಡುವಂಥ ಟೂಲ್ಸ್ ಇದೆಯಲ್ಲ, ಅದನ್ನು ಚೆನ್ನಾಗಿ ಸ್ಯಾನಿಟೈಸ್ ಮಾಡಿಬಿಟ್ಟು ಯೂಸ್ ಮಾಡೋದು ಒಳ್ಳೆಯದು. ಅದನ್ನು ಮರೆಯೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಬಂದಿರುವಂಥ ಕಸ ಕಡ್ಡಿಗಳನ್ನು ಚೆನ್ನಾಗಿ ಬೇರು ಸಮೇತ ಕಿತ್ತು ಹಾಕೋದ್ರಿಂದ ಗಿಡದಲ್ಲಿ ಯಾವುದೇ ರೀತಿ ಪೆಸ್ಟ್ ಅಟ್ಯಾಕ್ ಆಗೋದಿಲ್ಲ. ಯಾಕಂತಂದರೆ ಈ ರೀತಿ ಏನು ವೀಡ್ಸ್ ಬಂದಿರುತ್ತಲ್ಲ, ಇದು ಮಿಲಿ ಬಗ್ಸ್ ಅಥವಾ ಯಾವುದೇ ರೀತಿ ಸಣ್ಣ ಸಣ್ಣ ಹುಳುಗಳಿಗೆ ಮನೆ ಮಾಡೋದಕ್ಕೆ ತುಂಬ ಸಹಾಯಕವಾಗುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತಂದರೆ, ಗಾರ್ಡನಿಂಗ್ನಲ್ಲಿ ಬರುವಂಥ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಟಿಪ್ ಏನು ಅಂತಂದರೆ drainage system. ಇದನ್ನು ನಾವು ಮಳೆಗಾಲದಲ್ಲಿ ಪ್ರಮುಖವಾಗಿ ಚೆಕ್ ಮಾಡ್ತಾ ಇರಬೇಕು.
ಕಂಟಿನ್ಯೂಯಸ್ ಆಗಿ ಮಳೆ ಇದ್ದಾಗ ಪಾಟ್ನಲ್ಲಿ ನೀರು ನಿಂತ್ಕೊಳ್ತಾ ಇದೆ, ಡ್ರೈನೇಜ್ ಹೋಲ್ನಿಂದ ಪಾಸ್ ಆಗ್ತಾ ಇಲ್ಲ ಅಂತಂದರೆ ಡ್ರೈನೇಜ್ ಹೋಲ್ ಕ್ಲೋಸ್ ಆಗಿದೆ ಅಂತಲೇ ಅರ್ಥ. ಹಾಗಾಗಿ ಡ್ರೈನೇಜ್ ಹೋಲನ್ನು ಈ ರೀತಿ ಶಾರ್ಪ್ ಟೂಲನ್ನು ತಗೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ನೋಡಿ ಅದನ್ನು ಓಪನ್ ಮಾಡ್ಕೊಂಡು ಬಿಡಬೇಕು. ಇಲ್ಲ ಅಂತಂದರೆ ನೀರು ನಿಂತ್ಕೊಳ್ಳೋದ್ರಿಂದ ರೂಟ್ ರಾಟ್ ಪ್ರಾಬ್ಲಮ್ ಆಗೋದ್ರ ಜೊತೆಗೆ ಸಾಕಷ್ಟು ಹುಳುಗಳು ಕೂಡ ಅಲ್ಲಿ ಬಂದು ಮನೆ ಮಾಡ್ಕೊಂಡ್ಬಿಡುತ್ತೆ. ಹಾಗಾಗಿ ಡ್ರೈನೇಜ್ ಹೋಲನ್ನು ಚೆನ್ನಾಗಿ ಕ್ಲಿಯರಾಗಿ ಇಟ್ಕೊಂಡಿರಬೇಕು. ಅಷ್ಟೇ ಅಲ್ಲ, ಮಳೆ ನಿಂತು ಹೋಯಿತು ಅಂತ ವಾಟ್ರಿಂಗ್ ಮಾಡೋದನ್ನು ಅವಾಯ್ಡ್ ಮಾಡಿ. ಯಾಕಂತಂದರೆ ಮಳೆ ನೀರು ಸಾಕಷ್ಟು ಗಿಡಗಳಿಗೆ ಮಣ್ಣಿನಲ್ಲಿ ನಿಂತಿರೋದ್ರಿಂದ ನಾವು ಮೇಲೆ ಮತ್ತೆ ನೀರನ್ನು ಹಾಕಿದರೆ ಈ ರೀತಿ ಎಲೆಗಳಲ್ಲಿ ಯೆಲ್ಲೋನೆಸ್ ಬಂದುಬಿಟ್ಟು ಎಲ್ಲ ಎಲೆಗಳು ಉದುರುವಂಥ ಸಂಭವ ಕೂಡ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ನಾವು ಬಿಸಿಲುಗಾಲದಲ್ಲಿ ಪಾಟ್ ಕೆಳಗಡೆ ಏನು ಟ್ರೇ ಇಟ್ಟಿರ್ತೇವಲ್ಲ, ಅದನ್ನು ಇವಾಗ ರಿಮೂವ್ ಮಾಡೋದು ಒಳ್ಳೆಯದು. ಯಾಕಂತಂದರೆ ಮಳೆ ನೀರು ಪಾಟ್ನಲ್ಲಿ ನಿಂತ್ಕೊಳ್ಳೋದ್ರ ಜೊತೆಗೆ ಆ ಟ್ರೇಗಳಲ್ಲೂ ಕೂಡ ನಿಂತ್ಕೊಳ್ಳೋದ್ರಿಂದ ಗಿಡಗಳಿಗೆ ಇನ್ನಷ್ಟು ತೊಂದರೆಯನ್ನು ಉಂಟು ಮಾಡುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತಂದರೆ, ಟೆರೆಸ್ ಮೇಲೆ ಬೆಳೆದಿರುವಂಥ ಗಿಡಗಳ ಪಾಟ್ಗಳನ್ನು ಸಾಧ್ಯವಾದಷ್ಟು ಒಂದು 4ರಿಂದ 5 ಇಂಚಿನಷ್ಟು ದೂರ ದೂರ ಇಟ್ಕೊಳ್ಬೇಕು. ಯಾಕಂತಂದರೆ ನಾವು ಬಿಸಿಲಿದ್ದಾಗ ಪಾಟ್ಗಳನ್ನು ಹತ್ತಿರ ಹತ್ತಿರ ಇಟ್ಟಿರ್ತೀವಲ್ಲ, ಆವಾಗ ಮಾಯಿಶ್ಚರ್ ಮೇಂಟೈನ್ ಆಗಿರಲಿ ಅಂತ ನಾವು ಪಾಟ್ಗಳನ್ನು ಹತ್ತಿರ ಹತ್ತಿರಕ್ಕೆ ಇಟ್ಟಿರ್ತೀವಿ. ಆದರೆ ಈಗ ಮಳೆ ಇರೋದ್ರಿಂದ ನೀರು ಕೂಡ ಜಾಸ್ತಿ ನಿಂತ್ಕೊಳ್ಳೋದ್ರ ಜೊತೆಗೆ ಪಾಟ್ನಲ್ಲೂ ಕೂಡ ನೀರು ಜಾಸ್ತಿ ನಿಂತ್ಕೊಳ್ಳುತ್ತೆ. ಹಾಗಾಗಿ ಪಾಟ್ಗಳನ್ನು ಸಾಧ್ಯವಾದಷ್ಟು ದೂರ ದೂರ ಇಡೋದ್ರಿಂದ ನೀರು ನಿಂತ್ಕೊಳ್ಳದೆ ಡ್ರೈನೇಜ್ ಹೋಲ್ನಿಂದ ಚೆನ್ನಾಗಿ ಪಾಸಾಗಿ ಹೋಗಿಬಿಡುತ್ತೆ. ನೋಡಿ, ಈ ರೀತಿ ಇವಾಗ ಸೇವಂತಿ ಗಿಡದಲ್ಲಿ ಸಣ್ಣ ಸಣ್ಣ ಕಪ್ಪು ಬಣ್ಣದ ಹುಳುಗಳು ಹಿಡ್ಕೊಂಡಿರುತ್ತಲ್ಲ, ಇದನ್ನು ಕೂಡ ಚೆನ್ನಾಗಿ ಪಾಟನ್ನು ಅಡ್ಡ ಹಾಕಿಬಿಟ್ಟು ಅದನ್ನು ಪ್ಲೇನ್ ವಾಟರ್ನಿಂದ ಚೆನ್ನಾಗಿ ಕ್ಲೀನ್ ಮಾಡಿ ಹುಳುಗಳೆಲ್ಲವುಗಳನ್ನು ರಿಮೂವ್ ಮಾಡಿ, ಆ ನಂತರ ನಾನು ಆವಾಗಲೇ ತೋರಿಸಿದ್ನಲ್ಲ ಲಕ್ಷ್ಮಣ್ ರೇಖಾ, ಆ ಪೌಡ್ರ್ ಮಿಕ್ಸ್ ಮಾಡಿರುವಂಥ ನೀರಿನಿಂದ ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ರೆ ಈ ಹುಳುಗಳು ಸಂಪೂರ್ಣವಾಗಿ ಸತ್ತೋಗ್ಬಿಡುತ್ತೆ. ಒಂದು ವೇಳೆ ನಾವು ಇದನ್ನು ಕ್ಲೀನಾಗಿ ತೆಗಿಲಾರದೆ ಹಾಗೆ ಬಿಟ್ಬಿಟ್ರೆ ಇವು ಪ್ರತಿ ಗಿಡದಲ್ಲೂ ಸ್ಪ್ರೆಡ್ ಆಗ್ತಾ ಹೋಗಿ ನಮ್ಮ ಎಲ್ಲ ಗಿಡಗಳು ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇವು ಮಣ್ಣಿನಲ್ಲಿ ಬೀಳದೇ ರೀತಿ ನೋಡಿಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ತೆಗಿಬೇಕು. ಸಾಧ್ಯವಾದಷ್ಟು ಪಾಟನ್ನು ಈ ರೀತಿ ಕ್ರಾಸಲ್ಲಿ ಇಟ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿ ಪ್ರತಿಯೊಂದು ಎಲೆ ಬುಡದಲ್ಲೂ ಕೂಡ ಚೆಕ್ ಮಾಡಿ ಕ್ಲೀನ್ ಮಾಡೋದ್ರಿಂದ ಗಿಡ ಹೆಲ್ದಿಯಾಗಿ ಹಾಗೂ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ, ಕಂಪೋಸ್ಟ್ ಹಾಕಬೇಕಾ ಬೇಡವಾ ಅಂತಂದ್ಬಿಟ್ಟು ಗಿಡಗಳಿಗೆ. ಮಳೆ ನಿಂತಾಗ ನೀವು ಕಂಪೋಸ್ಟ್ ಹಾಕ್ಬೋದು, ಆದರೆ ನಿಮ್ಮ ಗಿಡಗಳ ಗ್ರೋತ್ ಚೆನ್ನಾಗಿದ್ದರೆ, ಅದರಲ್ಲಿ ಹೂವು ಹಣ್ಣು ಚೆನ್ನಾಗಿ ಬರ್ತಾಯಿದ್ರೆ ಯಾವುದೇ ರೀತಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮ್ಮ ಗಿಡದ ಗ್ರೋತ್ ಕಡಿಮೆ ಆಗಿದ್ದರೆ ಅಥವಾ ಯಾವುದೇ ರೀತಿ ಅದರಲ್ಲಿ ಬೆಳವಣಿಗೆ ಕಾಣಿಸ್ತಾ ಇಲ್ಲ ಅಂತ ಅನ್ನೋರು ಮಾತ್ರ ಏನು ಮಾಡಬೇಕು, ವಾರಕ್ಕೆ ಒಂದು ಸರ್ತಿ ಅಥವಾ ಮಳೆ ಕಡಿಮೆ ಆದಂಥ ಟೈಮ್ನಲ್ಲಿ ಮಾತ್ರ 1ರಿಂದ 2 ಮುಟ್ಟಿಗೆ ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟನ್ನು ಹಾಕೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ನಾನು ಸಾಧ್ಯವಾದಷ್ಟು ವಿಷಯಗಳನ್ನು ಕವರ್ ಮಾಡಿದ್ದೀನಿ. ಇದರಿಂದ ನಿಮಗೆ ಹೆಲ್ಪ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening.